ಒಬ್ಬರು ಅಧಿಕಾರಿಗಳು ಎಲ್ಲಿ ಯಾವ್ದು ರಾಣೆಬೆನ್ನೂರು ಶಿವಾನಂದ್ ಮಡಿಕೇರಿ ಅಲ್ಲ ನಿಮಗೆ ನಿಮ್ಗೆ ಅಟ್ಲೀಸ್ಟ್ ಸರ್ ಯೋಚನೆ ಮಾಡಿದ ಮನೆ ಮಕ್ಕಳು ಇವ್ರ ಮಕ್ಕಳು ಎಲ್ಲ ಅದೇ ನಂಬರ್ಗೆ ವಾಪಸ್ ಹಾಕ್ಸಿ ಅದೇ ಈಗ ಇದು ಬಂತಲ್ಲ ಹಾಕ್ಸಿ ಅದೇ ಹತ್ತು ಸಾವಿರ ಹಾಕಿ ವಾಪಸ್ ಬರೆಯುತ್ತಲ್ಲ ಅಲ್ಲ ಒಂದು ಈ ಖಾತೆ ಮಾಡ್ಸಕ್ಕೆ ಟ್ರಾನ್ಸ್ಫರ್ ಮಾಡಕ್ಕೆ ಎಷ್ಟು ಸರ್ಕಾರಿ ಫೀಸು ಫೀಸು ಅಲ್ಲ ಮುಟೇಶನ್ ಫೀಸ್ ಅಂತ ಅದಕ್ಕೆ ಅದು ಗ್ರಾಮ ಪಂಚಾಯತಿ ಇದೊಂದು ಇದಿರ್ತದಲ್ಲ ಅಕೌಂಟ್ ಇರ್ತದಲ್ಲ ಗ್ರಾಮ ಪಂಚಾಯ್ತಿ ಅದು ಆ ಒಂದು ಅಕೌಂಟ್ ಇರ್ತದಲ್ಲ ಅದಕ್ಕೆ ಹಾಕ್ಕೊಬೇಕಲ್ವ ಇನ್ಯಾಗ ಪರ್ಸ್ನಲ್ ಆಗಿ ಯಾವನೋಪ್ಪ ತರ್ ಕಾಸು ರುಚಲ್ಲ ಫಂಡ್ಗಳಿಗೆಲ್ಲ ನೀವು ಇದು ಕೊಡ್ತೀರಾ ಏನ್ ಸರಿ ನಿಮ್ಗೆ ಎಲ್ಲ ಮೂರು ಬಿಟ್ಟು ಬಿದ್ದ್ಕೊಂಡಿದ್ದೀನಿ ಎಲ್ಲ ಅಧಿಕಾರಿಗಳು ಎಲ್ಲ ಆಚೆ ಇಲ್ಲ ಏನಿಲ್ಲ ಹಾಕಿ ಈಗ ಹತ್ತು ಸಾವಿರ ಹಾಕ್ಬೇಕು ವಾಪಸ್ ಹಾಕೊಂಡ್ ಹಾಕಿ ತೋರ್ಸಾಯ್ ನೀವು ನಂದರಲ್ಲ ನೂರಾದ ಒಂದು ನಂಬರ್ ಇದೆ

ಏನು ಅದೇನು ಅದೇನಂತ ಇದ್ರು ನೀವು ಪಿಡಿಒಗಳೆಲ್ಲ ಯಾವುದೇ ಒಂದು ಗ್ರಾಮ ಪಂಚಾಯತಿ ತಗೊಳ್ಳಿ ಎಲ್ಲಾದ್ರೂ ನೀವು ದುಡ್ಡು ಕೊಡದೆ ಕೆಲಸ ಮಾಡಲ್ಲ ಇವರು ನಿಮ್ಗೆಲ್ಲ ಸ್ಯಾಲ್ರಿ ಎಷ್ಟು ಬರುತ್ತೆ ಸರ್ ಸ್ಯಾಲ್ರಿ ಎಷ್ಟು ಬರುತ್ತೆ ನಿಮ್ಗೆ ಒಂಬತ್ತು ಸಾವಿರ ಬರುತ್ತೆ ಸರ್ ಪಾಪ ಧಾರವಾಡದಲ್ಲಿ ಅವ್ರಿಗೆ ಕೆಲಸ ಮಾಡ್ತವ್ರಲ್ಲ ಅವ್ರಿಗೆಲ್ಲ ಐವತ್ ಸಾವಿರ ಕೊಟ್ರೆ ಅವ್ರು ಕೆಲಸ ಮಾಡ್ತಾರೆ ನಿಮ್ಗೆ ತೊಂಬತ್ ಸಾವಿರ ಐವತ್ ಹತ್ತು ಸಾವಿರ ಏನೂ ಮಾಡದೆ ಹತ್ತು ಸಾವಿರ ತಗೊಂಡಿದ್ದೀರಾ ಆದ್ರೆ ದಯವಿಟ್ಟು ಅಲ್ಲ ಇವಾಗ ನಿಮಗೆ ನಿಮ್ಗೆ ಏನಬೇಕು ಎಷ್ಟು ಉಗ್ದು ಉಗ್ದು ನಮ್ಗೆ ಹೇಳಿ ಹೇಳಿ ಸಾಕಾಗ್ವಾಲು ಎಲ್ ನೋಡುದು ಯಾವ ಅಧಿಕಾರಿಗಳು ನೋಡುದು ಭ್ರಷ್ಟಾಚಾರ ಯಾವ ಅಧಿಕಾರಿ ನೋಡುದು ಲಂಚ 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 ಇಂಥವ್ರೆಲ್ಲ ಏನ್ ಮಾಡಬೇಕು ಸಾರ್ವಜನಿಕರು ನೀವೇ ತಿಳಿಸಿ ಅದೊಂದು ರಿಟರ್ನ್ ಹಾಕಿ ರಿಟರ್ನ್ ನಮ್ಮದೇನೆ ಹಾಕಿ ಆಮೇಲೆ ನಿಮ್ಮೇಲೆ ಕಂಪ್ಲೇಂಟ್ ಆಗುತ್ತೆ ಅಲ್ಲ ಈ ವಿಡಿಯೋಗಳನ್ನ ಈ ಇದನ್ನೆಲ್ಲ ನೋಡಿ ನಿಮ್ ಮನೆಯವ್ರೆಲ್ಲಾದ್ ಹೆಂಗ್ ತಡ್ಕಂತಾರೆ ಏನೋ ಹೆಂಗ್ ತಡ್ಕಂತಾರೆ ಹೇಳಿ ಅಟ್ಲೀಸ್ಟ್ ನನ್ನ ನನ್ನ ಗಂಡ ನನ್ನಪ್ಪ ಇವರೆಲ್ಲ ನನ್ನ ಭ್ರಷ್ಟಾಚಾರಿಗಳು ಅಂತ ಹೇಳೋದಕ್ಕೆ ಹೆಂಗ್ ತಡ್ಕಂತಾರೆ ನನ್ನ ಅಪ್ಪ ಬೇರೆಯವ್ರ ಮನೆ ಬೇರೆಯವ್ರನ್ನ ಯಾರೋ ಜೋಬಲ್ಲಿ ಕರ್ಕೊಂಡ್ ಬಂದಿದ್ದಾರೆ ಅಂತ ಕಳ್ರೆ ಎಷ್ಟೋ ಬೆಸ್ಟು ಕಳ್ತನಾದ್ರೂ ಮಾಡ್ತಾರೆ ನಿಮಗಿಂತ ಯಾವ್ದೋ ಒಂದು ಬಡ ಮಹಿಳೆ ಬಂದು ನಿಮಗೆ ಈ ಕತೆ ಮಾಡಕ್ ಕೊಡ್ರಿ ಅಂತ ಹೇಳಿದ್ರೆ ನೀವು ಈ ಕತೆ ಮಾಡಕ್ಕೆ ಅಚ್ಚಾರ ಇಸ್ಕೊಳ್ತೀರಾ ಅಂದ್ರೆ ಎಂತ ಕಚಡಾ ವ್ಯವಸ್ಥೆ ಇವು ಕಚಡಗಳೇ ನಾಚಿಕೆ ಇಲ್ಲ ಮಾನ ಇಲ್ಲ ಮರ್ಯಾದೆ ಏನೂ ಇಲ್ಲ ಊರು ಬಿಟ್ಟು ನಿಂತ್ಕೊಂಡ್ಬಿಟ್ಟಿರ್ತಾರೆ ನೀವೆಲ್ಲ ಹಳ್ಳಿಗಳು ಉದ್ದಾರ ಮಾಡಕ್ಕಂತ ಪಿಡಿರ್ತಾರೆ ಪಂಚಾಯತ್ ನೀವು ಪರ್ಸನಲ್ ಡೆವಲಪ್ಮೆಂಟ್ ಅಧಿಕಾರಿಗಳು ನೀವೆಲ್ಲ ನೀವು ಏನೋ ಪಂಚಾಯತ್ ಡೆವಲಪ್ಮೆಂಟ್ ಅಧಿಕಾರಿಗಳಲ್ಲ ಇವರು ವೈಯಕ್ತಿಕವಾಗಿ ಅಭಿವೃದ್ಧಿ ಕೊಡ್ತಕ್ಕಂತ ಆಫೀಸರ್ಗಳು ತುಂಬಾ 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 ನೋಡ್ಡಿದಿರಿ ನಾವಂತೂ ಕರ್ನಾಟಕದಲ್ಲಂತೂ ಇಂತ ಕಳ್ಳರು ಸುಳ್ಳ್ರು ರೋಟಿ ಪೌರ ಇವಾಗ ಇದನ್ನು ಒಂದೂವರೆ ತಿಂಗಳಾಗೈತಲ್ಲ ಏನ್ ತಗೊಂಡ್ರಿ ಕ್ರಮ ಅರ್ಜಿ ಕೊಟ್ಟು ಒಂದುವರೆ ತಿಂಗಳಾಗಿದೆ ಒಂದೂವರೆ ತಿಂಗಳಾಗೈತಿ ಇಪ್ಪತ್ತು ಎಂಟು ಎರಡ್ ಸಾವಿರದ ಇಪ್ಪತ್ತೈದ್ರ ಕೊಟ್ಟಿದ್ವಿ ಯಾವ್ದು ಹತ್ತನೇ ತಿಂಗಳಿದು ಒಂಬತ್ತು ತಿಂಗಳೆಡಿ ತೋರಿಸಿ ಒಂದು ಈ ಖಾತೆ ಪಡೆಯೋದಕ್ಕೆ ಒಬ್ಬ ಸಾಮಾನ್ಯ ಮಹಿಳೆ ಲಂಚ ಲಂಚ ಅದ್ರ ಮೇಲೆ ಮುಟೇಶನ್ ಫೀಸ್ ಟ್ಯಾಕ್ಸ್ ಎಲ್ಲ ಬೇರೆ ಎಲ್ಲ ಅದು ಬಿಟ್ಟು ಅದು ಬಿಟ್ಟು ಈ ಖಾತೆಗೆ ಎಷ್ಟೊಂದು ಫೀಸ್ ಇರುತ್ತಾ ಈ ಸಂಬಂಧಪಟ್ಟಂತೆ ನೂರು ರೂಪಾಯಿ ಒಳಗಡೆ ತಾನೆ ಸರ್ಕಾರಿ ಸರ್ಕಾರಿ ಫೀಸ್ ಹೊರತುಪಡಿಸಿ ಒಂದ್ ರೂಪಾಯಿ ಕೊಡಂಗಿಲ್ಲ ಮುನ್ ಪೇ ಮಾಡ್ಕೊಳ್ತಾರೆ ಯಾರು ಪೇ ಪಾಪ ಮಹಿಳೆ ಅಲ್ಸಿ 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 ಹಸಿ ಗೊತ್ತಾಗಿ ಇವತ್ ಹತ್ತು ಸಾವಿರ ನನ್ನ ಮುಂದೆನೆ ನಾವೇ ನಾವೇ ನಮ್ ಮುಂದೆ ಹಾಕಿದಾಗ ಆಯ್ತು ಸಾಯಂಕಾಲ ಬಂದು ಪಿ ಡಿ ಅಂತ ಹೇಳ್ತಾರೆ ರೆಡಿ ಇದೆ ರೆಡಿ ಇದೆ ಲಂಚ ಇವೆಲ್ಲ ಬಿಟ್ಬಿಡ್ಬೇಕು ಇನ್ಮೇಲೆ ನೀವು ಅಧಿಕಾರಿಗಳು ಏನ್ ಇವೆಲ್ಲ ನೀವೆಲ್ಲ ಇದೆಲ್ಲ ಬಿಟ್ಬಿಡ್ಬೇಕು ಯಾವ ಪಿ ಡಿ ಒಗಳಾಗ್ಲಿ ಯಾವ ತಹಶೀಲ್ದಾರ್ಗಳಾಗ್ಲಿ ಎಲ್ಲದಕ್ಕೂ ಸಿದ್ಧವಾಗಿ ನಿಂತಿದ್ರಿ ಏನಿಲ್ಲ ರಾಜಕೀಯ ಅಂತ ನಿಮ್ಗೆ ಪೇಮೆಂಟ್ ರಿಸೀವ್ ಆಯ್ತಾ ನೀವು ಕೊಡಿ ಇವತ್ತು ಕೊಡಿ ಪೇಮೆಂಟ್ ಆಯ್ತಾ ಅದು ವೆಂಕಟರಾಜು ನೀನು ಬಾಯ್ ಆಗಿದೆ ಅದು ಅಪ್ರೂವಲ್ ಆಗಿದೆಯಾ ಅಪ್ರೂವ್ ಆದ್ರೆ ಯಾಕೆ ನೀವು ಇಷ್ಟು ಲೇಟ್ ಮಾಡ್ತೀರಾ ನೀವು ದುಡ್ಡು ಕೊಡೋವರೆಗೂ ವೆಯ್ಟ್ ಮಾಡ್ತಿದ್ರ ಕೊಡ್ಡಿ ಪಾಪ ಮಾಡಪ್ಪ ಅಪ್ರೂವಲ್ ಆಗಿರೋದು ಇಪ್ಪತ್ತಕ್ಕಾಗಿರೋದು ಇಪ್ಪತ್ತಾರನೇ ತಾರೀಕು ನೋಡಿ ಇಂಥ ಕಚ್ಡಾ ನಾಲಾಯಕ ಅಧಿಕಾರಿಗಳು ನಮ್ಮ ಭ್ರಷ್ಟ ವ್ಯವಸ್ಥೆಯಲ್ಲಿ ತುಂಬಿ ತುಳುಕ್ತಾ ಇದ್ದಾರೆ ಹಾ ನೋಡಿ ಈತ ಪಾಪ ಈತನೇ ಕಳ್ಸಿರೋದು ಈತನ್ಗೆ ಏನ್ ಅಲ್ಸಿ ಅಲ್ಸಿ ಅಲ್ಸಾ ಹಾಕ್ಬಿಟ್ಟವ್ರೆ ಪಿಡಿಒ ಆದ್ರಿ ಪುರ ಪಂಚಾಯತಿ ಪಿಡಿಒ ಸಿಇಒ ಇವ್ರನ್ನ ಎಷ್ಟು ಏನ್ ಮಾಡಿದ್ರು ನೀವು ಕೇಳಲ್ಲ ನೀವು ಹಂಗೆ ಇದೀರ ಅವರು ಹಂಗೆ ಇದಾರೆ ಇವಾಗಳು ಹಂಗೆ ಇದಾರೆ ಇವಾಗೆ ಕಮಿಷನ್ ಹೋಗುತ್ತಂತೆ ಅಂತ ಕಚಡ ವ್ಯವಸ್ಥೆ ಇದೀರಿ ನಾಚಿಕೆ ಇಲ್ಲ ಮಾನ ಇಲ್ಲ ಮರ್ಯಾದೆ ಅಂತೂ ಮೊದ್ಲೇ ಇಲ್ಲ ಎಲ್ಲ ಮೂರು ಬಿಟ್ಟು ನಿಂತ್ಕೊಂಡ್ಬಿಟ್ಟವ್ರೆ ಅದು ಸಂವಿಧಾನದಲ್ಲಿ ಸ್ಪೆಷಲ್ ಪ್ರಾವಿಷನ್ ಅಂತ ಐತೆ ಟೂ ಫಾರ್ಟಿ ತ್ರೀ ಆರ್ಟಿಕಲ್ ಗ್ರಾಮ ಪಂಚಾಯತಿಗಳು ಹೆಂಗಿರ್ಬೇಕು ಏನ್ ಮಾಡಬೇಕು ಅಂತ ಲೋಕಲ್ ಸೆಲ್ಫ್ ಗವರ್ಮೆಂಟ್ ಅಂತಾರೆ ಆದ್ರೆ ಇವರು ಲೋಕಲ್ ಸೆಲ್ಫ್ ಗವರ್ಮೆಂಟ್ ತಮ್ಮ ಸ್ವಾರ್ಥಕ್ಕೆ ಯೂಸ್ ಮಾಡ್ಕೊಳ್ತಾರ ನಾಲಾಯಕ ಕಚಡ ಅಧಿಕಾರಿಗಳು ಇದನ್ನೆಲ್ಲ ಏನು ಕೇಳ್ತಾರೋ ಕೇಳಲ್ವೋ ಯಾರು ಕೇಳಲ್ಲ ಅನ್ನೋ ಬಂಡ್ ಧೈರ್ಯ ಇವರಿಗೆಲ್ಲ ನೋಡಿ ಸ್ಕ್ರೀನ್ ಶಾಟ್ ನಮಗೆ ಸೆಂಡ್ ಮಾಡಿದ ಮತ್ತೆ ವಾಪಸ್ ನಮಗೆ ವಾಪಸ್ ಸೆಂಡ್ ಮಾಡ್ರಿ ಬೇಗ ಸ್ಕ್ರೀನ್ ಶಾಟ್ ನೋಡಿ ಏನು ಮಾತಾಡಿದ್ರೆ ಸುಮ್ಮನೆ ಕೂತ ಒಪ್ಕೊಂಡ್ರಲ್ಲ ಒಪ್ಕೊಂಡ್ರಲ್ಲ ಲೈವ್ ಲೈವ್ ಅಲ್ಲಿ ಒಪ್ಕೊಂಡ್ರೆ ತಾಣಿದೀವಿ ಲಂಚ ಅಂತ ಇದಕ್ಕೆ ಏನ್ ಹೇಳಬೇಕು ಇವರಿಗೆಲ್ಲ ಲೈವ್ ಅಲ್ಲಿ ಲಂಚ ತಗೊಂಡಿದೀವಿ ಅಂತ ಒಪ್ಕೊಂಡ್ರಲ್ಲ ನೋಡೋಣ ಅನುರಾಧ ಅವ್ರು ಏನು ಅಕ್ಷಿನ್ ಇವ್ರ ಮೇಲೆ ಅಲ್ಲಿ ಗ್ರಾಮ ಐತಿ ಇಲ್ಲಿ ವರ್ಗಾವಣೆ ವರ್ಗಾವಣೆ ಎಲ್ಲ ಈಗ ಸಸ್ಪೆಂಡ್ ಆಗ್ಬೇಕು ಮನೆಗಡೆ ಇವ್ರು ಆಗಬಾರ್ದು ಇಲ್ಲದೆ ಅವ್ರಿಗೂ ಮಾಮೂಲಿ ಹೋಗುತ್ತೆ ಜಾರಿ ಈ ಖಾತೆ ತಮ್ಮ ಮಾಡಿದ್ರೆ ಅವ್ರ್ಗೆ ಅಷ್ಟು ಕೊಡಬೇಕು ಇವ್ರಿಗೆ ಅಷ್ಟು ಕೊಡಬೇಕು ಅಂತ ಆಯ್ತು ಬಾರಪ್ಪಾ ಈಗ ಮರ್ಯಾದೆ ಕೊಡು ಇಂಥವರ್ಗ ಮರ್ಯಾದೆ ಕೊಡಕ್ಕೂ ನಾಳೆ ಇವರಲ್ಲ ಮರ್ಯಾದೆ ಕೊಟ್ಟು ಸನ್ಮಾನ ಮಾಡೋಣ ನಮ್ಮ ನಾಗರಿಕ ಸನ್ಮಾನ ಮಾಡೋಣ ಮಾಡೋಣ ಈ ಅಪ್ಪ ನೆಕ್ಸ್ಟ್ ಇರಲ್ಲ ನಾಳೆಯಿಂದಾನೇ ಇರಲ್ಲ ಅನ್ಸುತ್ತೆ ಕರ್ಸಿ ಲೋಕ ಆಯ್ತಿದ್ರೆ ಫೋನ್ ಮಾಡಿದೆ ಆಲ್ರೆಡಿ ಕಂಪ್ಲೇಂಟ್ ಮಾಡಿ ಸರ್ ಅಂತ ಎಫ್ ಐ ಆರ್ ವಿಡಿಯೋ ಸ್ಟಾಪ್ ಮಾಡಬೇಡಿ ಲೋಕಲ್ ಗುಂಡಾಗಳು ಬೇಕಾದ್ರೆ ಕರೆಸ್ತಾರೆ ಇವರು ಅಷ್ಟೊಂದು ವಿಡಿಯೋಗಳೆಲ್ಲ ಏನು ಅಮೌಂಟ್ ರೇಟ್ ಇಲ್ಲ ಇಲ್ಲ ನಮ್ಮ ಹತ್ರ ಬೇಡ ನಮ್ದು ಏನಿದೆ ಅಧಿಕಾರಿಗಳು ಫಸ್ಟು ಗೌರತ್ರ ಜನ ಪ್ರತಿನಿಧಿಗಳು ಇವು ಮಟ್ಟ ಹಾಕಬೇಕು ಹಾಕಬೇಕು ಆದರೆ ಇವು ಶಾಮಿಲ್ ಆದಾಗ ಏನು ಮಾಡೋಕ್ಕಾಗಲ್ಲ ನಾವು ಈಗ ಗೌರತ್ರ ಏನು ಜಬೇ ಬನ್ನಿ ಒಂದು ವಾರ ಆಯಿತಾ ಆರೋಗ್ಯ ರಜೆ ಬೇಕಿದೆಯಾ ಸನ್ಮಾನ ಮಾಡೋದಿತ್ತು ಚೆನ್ನಾಗಿರೋದು ಒಂದೊಂದು ನಾಗರಿಕ ಸನ್ಮಾನ ಮಾಡಬೇಕು ಶಿವಾನಂದ ಮರಕೇರಿ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿ

ಬೇಗ ಆಗ್ಬಿಡ್ತಾ ಈ ಕತೆ ಈ ಕತೆ ಆಗಿದೆ ಅದೊಂದು ರಿಟರ್ನ್ ಸ್ಕ್ರೀನ್ ಶಾಟ್ ಕೊಡಿ ನಮ್ಗೆ ನಿಜವಾಗ್ಲೂ ಇಂತ ಅಧಿಕಾರಿಗಳು ಹಿಂಗೆ ಮಾಡಬೇಕು ಹಾ ದುಡ್ಡು ಕೊಟ್ರೆ ನೋಡಿ ಹೆಂಗೆ ರೆಡಿ ಐದ್ ನಿಮಿಷ ಬಂತು ಐದ್ ನಿಮಿಷನೂ ಆಗಿಲ್ಲ ನಾವು ಬಂದು ಆವಾಗಲೇ ರೆಡಿ ಪಾಪ ಎಷ್ಟು ಜನಗಳನ್ನ ಅಳಿಸ್ತಾರೋ ಎಷ್ಟು ಜನ ನೋವುಗಳು ತಟ್ಟತದ ಇವ್ರಿಗೆಲ್ಲ ನಾಚಿಕೆ ಇಲ್ಲ ಮಾನ ಇಲ್ಲ ಮರ್ಯಾದಿಲ್ಲ ಹಾಕಿ ಬೇಗ ಕೊಡಿ ಸರ್ ಅದೊಂದು ಸ್ಕ್ರೀನ್ಶಾಟ್ ಕೊಡಿ ಸರ್ ಹಾಕಿರಿ ಬೇಗ ಏನ ಅನ್ಕೊಂಬಿಟ್ಟಿದ್ರಿ ಎಲ್ಲ ಸರ್ಕಾರಿ ಅಧಿಕಾರಿಗಳು ಹಾಂ ಅರಿಶ ಅದೊಂದು ಇದು ಮಾಡಪ್ಪ ಅದು ಆ ನಂಬರ್ಗೆ ಕಳಿಸ್ತೇನೆ ನೋಡಪ್ಪ ನೋಡಿ ಸ್ಕ್ರೀನ್ ಶಾಟ್ ಇದು ಹತ್ತು ಸಾವಿರ ಹತ್ತು ಸಾವಿರ ಹಾಕಿರೋದು ಹ್ಞೂ ಯಾರಪ್ಪ ನೀ ಯಾವನೋ ಅಬ್ಬಾ ಅವ್ರ ಸ್ನೇಹಿತ್ರು ಅಕೌಂಟಿಗೆ ಹಾಕ್ಸ್ಕೊಂತಾರೆ ಅವ್ರಿಗೆ ಕೊಡ್ತೀರಾ ಕಮಿಷನ್

ಈಗ ನೀವು ಬೇರೆ ಕಡೆ ಹೋದ್ರೆ ಇವಾಗ ನೀವೇ ಅಮಾನತಾ ಬಿಡಿ ನೀವು ಬೇರೆ ಕಡೆ ಹೋದ್ರೆ ದಯವಿಟ್ಟು ಇದೊಂದು ಪಾಠ ಅಂತ ಕಲ್ಕೊಳ್ಳಿ ಆವತ್ತಿನ ಕೆಲಸ ಆವತ್ತೇ ಮಾಡಿ ಮುಗಿಸಿ ಏನಾಗಲ್ಲ ಪಾಪ ರೈತರಿಗೆ ಎಲ್ಲ ಅಲ್ಸ್ಬೇಡಿ ಎಲ್ಲ ಮೂರು ಬಿಟ್ಟು ನಿಂತಿದ್ರೆ ದುಡ್ಡುಕೋಸ್ಕರ ಏನ್ ಬೇಕಾದ್ರೂ ತಿನ್ಬಿಡ್ತೀರಾ ನೀವು ಮಾಡ್ಬಿಟ್ರ ನೀವಲ್ಲಿ ಜಲಂಕ ಸ್ಥಳ ಇದು ಪಿಡಿಒಗಳು ಆಯಾ ಏನಂತಾರೆ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲೇ ನಿವಾಸ ಹೊಂದಬೇಕು ಅಂತ ಹೇಳ್ಬಿಟ್ಟಿದೆ ಆದ್ರೆ ಇವರು ಯಲಂಗದಿಂದ ಬರ್ತಾರೆ ನಿಮ್ ಮಕ್ಕಳಿಗೂ ಇದೇ ಕಲಿಸ್ತೀರಾ ಸರ್ ಏನಾದ್ರೂ ಆದ್ರೆ ನಿಮ್ ಮಕ್ಕಳಿಗೂ ಕೂಡ ನಿನ್ ಲಂಚ ತಗೊಂಡ್ ಕೆಲಸ ಬಿಟ್ಕೋ ನಿಮ್ಮ ಮಕ್ಕಳಿಗೆ ಅದು ಏನ್ ಮಾತಾಡೋದು ಬೇಡ ಪಾಪ ಅವರು ಎಲ್ಲ ಚೆನ್ನಾಗಿರ್ಲಿ ಅಲ್ಲ ಹೇಳಿತ್ತು ನಿಮ್ ಮಕ್ಕಳಿಗೆ ಏನಾದ್ರು ಈ ತರ ಸರ್ಕಾರಿ ಕೆಲಸ ತಗೊಂಡ್ರೆ ನೀನು ಲಕ್ಷ ತಗೊಂಡ್ ಮುಂದೆ ಪಾಪ ಮಗನೇ ಅಂತೀರ ಸಿಕ್ಕಾಕೊಂಡ್ರಲ್ಲಾ ನೀವೆಲ್ಲೇ ನಮ್ ಪಂಚಾಯತಿಗಳು ಉದ್ಧಾರ ನಿಮ್ಮಿಂದಲೂ ಉದ್ಧಾರ ಎಲ್ಲ ಉದ್ಧ ಒಂದೇ ಒಂದು ಐದು ನಿಮಿಷಕ್ಕೆ ರೆಡಿ ಏನ್ ಓದಿದೀರ ಸರ್ ಡಿಗ್ರಿ ಓದಿದೀರ ಡಿಗ್ರಿ ಓದಿ ನಿಮ್ಗೆ ಇವಾಗ ಏನ್ ಅನ್ಸ್ತಾ ಇದೆ ಅವಮಾನ ಅಂತ ಅನ್ಸ್ತಾ ಇಲ್ವಾ ಈ ತರ ಎಲ್ಲ ಬೇಕಾ ಇವೆಲ್ಲ ಎಲ್ಲ ಪಂಚಾಯಿತಿಗಳು ಪಂಚಾಯತಿಗಳು ಕುಲ್ಗೆಟ್ ಹೋಗ್ಬಿಟ್ಟವೆ ಎಲ್ಲ ಪಂಚಾಯತಿಗಳು ಪಿಡಿಒಗಳು ಅದೇ ಹೇಳ್ತಾರಲ್ಲ ಪರ್ಸನಲ್ ಡೆವಲಪ್ಮೆಂಟ್ ಮಾಡ್ಕೊಂಡಿಟ್ಟು ಎಲ್ಲಾರು ಬೆಳಿತಾರೆ ಹೊರತು ಪಂಚಾಯತಿಗಳು ಎಲ್ಲಾ ಊರಲ್ಲೂ ಇದೆ ಎಲ್ಲಾ ಊರಲ್ಲಿ ಹೇಳ್ತಾರೆ ಎಲ್ಲಾ ಊರುಗಳಲ್ಲೂ ಇದೆ ಶುರುವ ಪಂಚಾಯತಿಲ್ಲೂ ಅಕ್ರಮ ನಿಲ್ ಬೇಕು ಹಾಕಿ ಬೇಗ

அங்க நிந்தக்கு நிந்தنا இருக்கு சாம்பிள் 26 கூட நம்பர் 바ர்கோட இல்ல bari இத காக்கி மொபைல்ல வைக்க

ಸುಮ್ಮನೆ ನಾವ್ ಹೋದ್ಮೇಲೆ ಆಮೇಲೆ ಕತೆ ಹೊಡಿತೀರ ನೀವು ನಮ್ ಗೊತ್ತಿಲ್ಲ ನೀವು ಅಧಿಕಾರಿಗೆ ಎಷ್ಟೊಂದರ ಹೋಗ್ಬಿಟ್ಟಿ ವಾಪಾಸ್ ಹಾಕಿದ್ದಾರೆ ಅವ್ರ ತೋರಿಸ್ಬಿಡಿ ಅಂದೆ ಸರಿ ಸರಿ ಕೊಡಿ ನಂಬರ್ ಗೀತಾ ಅವ್ರೋರ್ಬಿಡಿ ಎಂದ್ರೆ ನೀವಾಗಂಬರ್ಂಬರ್ ನಾವು ಬೇಸತ್ಕೊಂಡಿದ್ದೀವಿ ನಿಜವಾಗ್ಲೂ ಹೇಳ್ಬೇಕಂದ್ರೆ ಒಂದೇ ಪಂಚಾಯತಿ ಅಲ್ಲ ಯು ಆರ್ ದ ಎಕ್ಸಾಂಪಲ್ ಫಾರ್ ಎವ್ರಿಂಗ್ ಫೋರ್ ಮಾಡ್ ಏಟ್ ಫೈವ್ ತ್ರೀ ತ್ರಿಬಲ್ ಜೀರೋ ತ್ರೀಸ್ಪಿಕೆ ಮಾಡ ಯಾರೋ ನಿಮ್ಮ ಯಾರು ಸುಮ್ಮನೆ ಕದರಿಕೆ ಯೂಸಿಂಗ್ ಡೈರೆಕ್ಟ್ ಓಕೆ ಹೆಸರು ಬರ್ಕೊಳ್ಳಿ ಕೊಡಿ ಸರ್ ಹೇಳಿ <lank> ಸರ್ <unanimous gesagt> <tahn> <bar> <in> <Età>

ಆದ್ರಿಪುರ ಪಂಚಾಯತಿ ದೊಡ್ಡಪುರ ತಾಲೂಕು ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ದೊಡ್ಡ ಬೆಳಗ್ಗೆ ನೋಡಿ ಇಲ್ಲಿ ಒಬ್ಬ ಭ್ರಷ್ಟಾ ಪಿ ಡಿ ಒ ಶಿವಾನಂದ ಮರಿಕೇರಿ ಮರಿಕೇರಿ ಎಂಬಾತ ಸುಮಾರು ಯಾರೋ ಒಬ್ಬ ಮಹಿಳೆ ಏನು ಇಪ್ಪತ್ತು ಎಂಟು ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಒಂದು ಅಪ್ಲಿಕೇಶನ್ ಆಗ್ತದೆ ಈ ಖಾತೆ ವರ್ಗಾವಣೆ ಮಾಡ್ಕೊಡ್ಬೇಕು ಅಂತ ಈತ ಏನ್ ಮಾಡ್ತಾನೆ ಹತ್ತು ಸಾವಿರ ಲಂಚ ತಗೋತಾನೆ ನಾಚಿಕೆ ಮಾನ ಮರದಿಲ್ಲ ಇವಾಗಲೇ ಇವಾಗ ತಗೊಂಡು ಒಂದು ಅರ್ಧ ಗಂಟೆನೂ ಆಗಿಲ್ಲ ಹತ್ತು ಸಾವಿರ ಲಂಚ ತಗೋಳ್ತಾನೆ ಸುಮಾರು ದಿನದಿಂದ ಆಲಿಸ್ ಕಚಡಗಳು ನಾಲಾಯಕ್ ಅಧಿಕಾರಿಗಳು ಅದಕ್ಕೆ ಸಂಬಂಧಪಟ್ಟಂತೆ ನೋಡಿ ಒಂದೇ ದಿನಕ್ಕೆ ಈ ಕ್ಷಣಕ್ಕೆ ಈ ಖಾತೆ ಜನ ಎಚ್ಚರವಾಗಿರ್ರಿ ಪಿಡಿಒಗಳು ಅಧಿಕಾರಿಗಳು ಎಲ್ಲ ಎಚ್ಚರವಾಗಿರ್ರಿ ಇದನ್ನ ಇದೊಂದು ಎಕ್ಸಾಂಪಲ್ ಅಷ್ಟೇ ಎಷ್ಟೋ ದುಡ್ಡು ಇದನ್ನೆಲ್ಲ ಯಾರ್ಯಾರು ಏನೇನು ಕಾಮಗಾರಿಗಳು ಯಾದ್ರಿಪುರ ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಏನೇನು ಕಾಮಗಾರಿ ಆಗೈತಲ್ಲ ಅದನ್ನೆಲ್ಲ ಪರಿಶೀಲನೆ ಮಾಡಬೇಕು ಅದನ್ನೆಲ್ಲ ತನಿಖೆ ಮಾಡಬೇಕು